ಪ್ರಪ್ರಥಮವಾಗಿ ಭೇಟಿಯನ್ನು ಈಗ ಇಟ್ಟಿದ್ದಾರೆ. ಶ್ರೀ ಶ್ರೀ ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳವರು ಈ ಸಂದರ್ಭದಲ್ಲಿ ನಮ್ಮನ್ನೆಲ್ಲ ಹರಿಸಲಿಕ್ಕಿದ್ದಾರೆ. ನಮ್ಮ ಕೋರಿಕೆಯ ಮೇರೆಗೆ ಜಗದ್ಗುರು ಪೀಠದ ಶಂಕರಾಚಾರ್ಯ ಪೀಠದ ಇಬ್ಬರು ಇಬ್ಬರೂ ಯತಿಗಳು ಇಲ್ಲಿ ಸಮಾಗಮ ಆಗುವಂತಹ ಒಂದು ಸಂದರ್ಭ ಒದಗಿ ಬಂದಿದೆ. ನಮ್ಮ ಕೋರಿಕೆಯಂತೆ ಇವತ್ತು ಇಲ್ಲಿ ನಮ್ಮಲ್ಲಿಗೆ ಆಗಮಿಸಿದಂತಹ ಶಕಟಾಪುರದ ಶ್ರೀ ಶ್ರೀ ಕೃಷ್ಣಾನಂದ ಭಾರತಿ ಮಹಾಸ್ವಾಮಿಗಳವರಿಗೆ ಮತ್ತು ಶ್ರೀ ಪರಿವಾರದವರಿಗೆ ಎಲ್ಲರಿಗೂ ಕೂಡ ನಮ್ಮೆಲ್ಲರ ಪರವಾಗಿ, ರಾಮಚಂದ್ರಾಪುರ ಮಠದ ಪರವಾಗಿ ಆದರವಾದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆಯೇ ಪರಮಪೂಜ್ಯ ನಮ್ಮ ಸಂಸ್ಥಾನ ಶ್ರೀ ಶ್ರೀ ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳವರು ಅವರಿಗೂ ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಈ ಸಂದರ್ಭದಲ್ಲಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆ ನಾಳೆ ದಿವಸ ಇಲ್ಲಿ ಮಾಣಿಮಠದಲ್ಲಿ ನಡೆಯಲಿಕ್ಕಿರುವಂತಹ ಸಂಧ್ಯಾಮಂಗಲ ಕಾರ್ಯಕ್ರಮ ಬಹಳ ಅಪರೂಪದ ಒಂದು ಕಾರ್ಯಕ್ರಮ ಸಂಧ್ಯಾಮಂಗಲ. ಈ ಕಾರ್ಯಕ್ರಮಕ್ಕೆ ಸಾನ್ನಿಧ್ಯ ಇತ್ತು ನಮ್ಮೆಲ್ಲರನ್ನ ಕೂಡ ಹರಸಬೇಕು ಅಂತೇಳಿ ಶ್ರೀ ಶ್ರೀ ಕೃಷ್ಣಾನಂದ ಭಾರತಿ ಸ್ವಾಮಿಗಳವರನ್ನ ನಾನು ಈ ಸಂದರ್ಭದಲ್ಲಿ ಯಾಚಿಸ್ತಾ ಇದ್ದೇನೆ. ಹಾಗೆ ಮೂವತ್ತೊಂದನೇ ತಾರೀಕಿಗೆ ನಮ್ಮ ಮಾಣಿಮಠದಲ್ಲಿ ಶ್ರೀ ಪರಿವಾರ ಶ್ರೀ ಸಪರಿವಾರ ಶ್ರೀರಾಮಚಂದ್ರ ದೇವರ ಪ್ರತಿಷ್ಠಾ ವರ್ಧಂತಿ, ಮಂಗಳೂರು ಹೋಬಳಿಯ ವಾರ್ಷಿಕೋತ್ಸವ, ವೇದ ಪಾಠಶಾಲೆ ವಾರ್ಷಿಕೋತ್ಸವ ನಡೀಲಿಕ್ಕಿದೆ. ಹಾಗೆ ಗುರು ಭಿಕ್ಷಾ ಸೇವೆ ನಡೀಲಿಕ್ಕಿದೆ. ಈ ಕಾರ್ಯಕ್ರಮದಲ್ಲಿ ಕೂಡ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿ ನಮ್ಮೆಲ್ಲರನ್ನು ಕೂಡ ಹರಸಬೇಕು ಅಂತೇಳಿ ನಾನು ಶಕಟಪುರ ಸ್ವಾಮೀಜಿಯವರನ್ನು ನಾನು ಈಗಲೇ ಕೇಳಿಕೊಳ್ತಾ ಇದ್ದೇನೆ. ಹಾಗೆ ನಾಳೆ ಕಾರ್ಯಕ್ರಮದಲ್ಲಿ ಸಂಸ್ಥಾನ ಸಾನ್ನಿಧ್ಯ ನಮ್ಮೆಲ್ಲರ ಅಪೇಕ್ಷೆ ಸಂಸ್ಥಾನ ಸಾನ್ನಿಧ್ಯದಲ್ಲಿ ಆಗುವಂತಹ ಕಾರ್ಯಕ್ರಮ. ಸಂಸ್ಥಾನ ನಾಳೆ ಮತ್ತು ನಾಡಿದ್ದು ಎರಡು ದಿವಸ ಕೂಡ ಸಾನ್ನಿಧ್ಯದ ಆಶೀರ್ವಚನ ಕೊಡಬೇಕು, ಇದು ಮಾಡಬೇಕು, ನಮಗೆಲ್ಲರಿಗೂ ಹರಿಸಬೇಕು ಅಂತೇಳಿ ನಾನು ಕೇಳಿಕೊಳ್ತಾ ಇದ್ದೇನೆ. ಹಾಗೆ ನಾವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ಇದ್ದು ಆಗಮಿಸಿ ಇನ್ನೂ ನಮ್ಮ ಮನೆಯವರನ್ನು ಎಲ್ಲರನ್ನು ಕರ್ಕೊಂಡು ಬರಬೇಕು. ನಾಳೆಯ ಮತ್ತು ನಾಡಿದ ಕಾರ್ಯಕ್ರಮ ಅಭೂತಪೂರ್ವವಾಗಿ ಆಗಬೇಕು ಅಂತ ಹೇಳಿ ನಿಮ್ಮೆಲ್ಲರನ್ನ ಕೇಳಿಕೊಳ್ತೇನೆ. ನಿಮಗೆಲ್ಲರಿಗೂ ಕೂಡ ಆದರವಾದ ಸ್ವಾಗತವನ್ನು ಈ ದಿವಸ ಕೂಡ ಬಯಸ್ತೇನೆ. ಹರೇ ರಾಮ.
ಹರೇ ರಾಮ. ಈ ದಿನ ಶ್ರೀಮಠದಿಂದ ಬದರಿ ಶಂಕರಾಚಾರ್ಯ ಶ್ರೀ ಶ್ರೀ ಕೃಷ್ಣಾನಂದ ತೀರ್ಥ ಮಹಾಸ್ವಾಮಿಗಳವರಿಗೆ ಸುವಸ್ತುಗಳ ಸಮರ್ಪಣೆ ಇದೀಗ ಮಠದ ವತಿಯಿಂದ ನಡೆಯಲಿಕ್ಕಿದೆ.
ಹದಿನೈದು ವರ್ಷ.
ಓಂ ದೀರ್ಘತಮಾ ಮಾಮ ತೇಜೋಸಿ ಸರ್ವಾನ್ ದಶಮೇ ಯುಗೆ ಅಪಾವರ್ಥೈ ಯತೀನಾಂ ಬ್ರಹ್ಮಾ ಭವತಿ ಸಾರಥಿಃ. ಯೋ ವೇದಾದೌ ಸ್ವರಃ ಪ್ರೋಕ್ತೋ ವೇದಾಂತೆ ಚ ಪ್ರತಿಷ್ಠಿತಃ ತಸ್ಯ ಪ್ರಕೃತಿಲೀನಸ್ಯ ಯಃ ಪರಃ ಸ ಮಹೇಶ್ವರಃ.
ಎಲ್ಲ ಸಾವಯವ.
ಈಶ್ವರಿ ಈಶ್ವರಿ ಆದಿತ್ಯ ನಮ್ಮ ಸಂಸ್ಥೆ
ಹ್ಮ್ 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 ಇರುವುದೆಲ್ಲಿ? ಇಲ್ಲ
ಕಾಸರಗೋಡು
ಕೇರಳ. ಮಲಯಾಳ ಬರುತ್ತಾ?
ಈ ಮನೆ ಬದುಕು ಇಬ್ರು ಈ ಮನೆ ಬದುಕು
ಹ್ಮ್ ಕಾಸರಗೋಡು ದಾಂಭಟ್ರು ಈ ಹಾ ಹಾ ಹೌದು. ಹಾ ಹೌದಾ? ಈಗ ಎಲ್ಲಿ ಅವರು?
ದೇವಿಕಾ ಇವರು ಮಾತು ಮಾತುವರ
ಎಲ್ಲಿ ಊರು?
ಒಂದು ಗಂಟೆ ದೂರ ಇರ್ತಾರೆ. ಅವರದ್ದೊಂದು ಒಂದು ಎಂಟು ಒಂಬತ್ತು ಗಂಟೆ ಬೇಕು.
ಅಷ್ಟೇ ಕಾಸರಗೋಡು ಅಂದ್ರೆ ಕೇರಳ ಹತ್ತಿರ ಅಂತ ಆಯ್ತು.
ಹತ್ತಿರ ಪಕ್ಕದಲ್ಲೇ ಇದೆ, ಜಾಸ್ತಿ
ಇಲ್ಲಿ ಹೆಸರೆಲ್ಲ
ಮಲಯಾಳ
ಹಾ.
ತುಳು ಭಾಷೆ, ತುಳುವ
ತುಳುನಾಡು ಹತ್ರ ಕಾಣುತ್ತೆ.
ತುಳುನಾಡಿನ ಕೊಂಕಣಿ ಭಾಷೆ ಇದೆ, ಭಾಷೆನೇ ತುಳು.
ತುಳುನಾಡೆಯ. ಹಾ
ಇವರು ಕನ್ನಡ ಮಾತಾಡ್ತಾರೆ. ಈಗ ನಮ್ಮ ಶಿಷ್ಯರನ್ನು ಮನೆ ಭಾಷೆ ಕನ್ನಡ, ಹವ್ಯಕ ಕನ್ನಡ.
ಹ್ಮ್ ಹ್ಮ್ ಅದು ತೆಲುಗು, ಇದು ತುಳು ಬರುತ್ತೆ.
ಕೆಲಸದವ್ರ ತುಳುನೇ ಮಾತಾಡೋದು, ಉಳಿದವ್ರ ಹತ್ರ ತುಳುನೇ ಮಾತಾಡೋದು.
ಹ್ಮ್ ಹ್ಮ್
ಅವ್ರ ಮನೆ ಒಳಗೆ ಪರಸ್ಪರ ಈ ಕನ್ನಡ, ಈಗ ಅವ್ರ ಕನ್ನಡ ಬೇರೆಯವ್ರಿಗೆ ಅರ್ಥ ಆಗೋದು,
ಕನ್ನಡ. ಹ್ಮ್
ಏನು ಗೊತ್ತಿಲ್ಲ. ಮಲಯಾಳದಷ್ಟೇ ಅರ್ಥ ಆಗ್ತದೆ ಬೇರೆಯವ್ರಿಗೆ.
ಮಲಯಾಳ.
ಹವ್ಯಕ ಕನ್ನಡಗಳ ಪೈಕಿ ಈ ಕನ್ನಡ ಸ್ವಲ್ಪ ವಿಶಿಷ್ಟವಾದ, ಹಳಗನ್ನಡ ತುಂಬ ಮುಖ್ಯವಾಗಿದೆ.
ಹ್ಮ್ ಹ್ಮ್
ಒಳ್ಳೆ ಭಾಷೆ, ಶುದ್ಧವಾದ ಭಾಷೆ, ಮಾತಾಡ್ತಾರೆ.
ಒಳ್ಳೆ ಭಾಷೆ.
ಉಳಿದವರಲ್ಲಿ ಶಿವಳ್ಳಿ ಬ್ರಾಹ್ಮಣರು ತುಳುನೇ ಮಾತಾಡ್ತಾರೆ.
ಹ್ಮ್ ಹೌದು, ತಾಯಿ ಭಾಷೆ ಇದ್ದಂಗೆ.
ಹಸ್ತಾಕ್ಷರ ಹಾಕುದು ಮತ್ತು
ಇರಿಸುವುದು.
ಇಲ್ಲ, ಅದು ಗೋಡಿ ಲಿಪಿ ಹೆಂಗಿರುತ್ತೆ?
ನಮ್ಮಲ್ಲಿ ವಿವೇಕಾನಂದ ಹಾಗೆ ತುಳು ಮಾತಾಡೋದು ಸ್ವಲ್ಪ ಅವಮಾನ ಮಾಡಿದಾಗೆ, ಕೆಲವರು ಜೋರು ಮಾಡೋದ್ರಲ್ಲಿ ತುಳು ಶೂದ್ರರಿಗೆ ಮಾತಾಡೋ ಭಾಷೆ ಅಂತ ಆ ರೀತಿ ಒಂದು
ಹ್ಮ್ ಹ್ಮ್ ಆದ್ರೆ ಆ ಭಾಷೆಯಲ್ಲಿ ಸ್ವಲ್ಪ ವ್ಯತ್ಯಾಸ ಉಂಟು.
ಹಾ, ಶಿವಳ್ಳಿ ತುಳು ಸ್ವಲ್ಪ ಬೇರೆ ಅಲ್ಲ, ಹಾ, ಬ್ರಾಹ್ಮಣರ ತುಳು ಬೇರೆ, ಶೂದ್ರರ ತುಳು ಬೇರೆ.
ಬೇರೆ. ಕೋಪ.
ಎಂಟು ಒಂಬತ್ತು ಸಾವಿರ ಮನೆಗಳು ಬರ್ತವೆ
ಹ್ಮ್ ಅಂದ್ರೆ ಈ ಮೂರು ಜಿಲ್ಲೆಯಲ್ಲಿ ಉಡುಪಿ,
ದಕ್ಷಿಣ ಕನ್ನಡ, ಕಾಸರಗೋಡು, ಈ ಎರಡು ಜಿಲ್ಲೆಗಳು. ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆ ಅಂತ ಲೆಕ್ಕ ಈ ಕಡೆಗೆ ಇರೋದು. ಮಂಗಳೂರಲ್ಲೂ ಕಡಿಮೆ, ಪುತ್ತೂರು, ಬದಿಯಡ್ಕ, ಸುಳ್ಯ ಈ ಭಾಗವಾಗಿ ಇರುವಂಥದ್ದು.
ಈ ಕಡೆ ಭಾಗದಲ್ಲಿ ಇದು ಒಂದೇ ಮಠ ಅಲ್ವಾ?
ಎಲ್ಲ ಸೇರಿ ಇದು ಪಾಣಿಮಠ. ಅವರು ಆ ಕಡೆ ಪಾಣಿಮಠ ಒಂದು ಮೂರು ಹತ್ತತ್ರ ಮೂರು ಸಾವಿರ ಮನೆಗಳು ಬರ್ತವೆ, ಎರಡೂವರೆ ಮೂರು ಸಾವಿರ ಮನೆಗಳಿಗೆ ಆ ಮಠ ಇದೆ ನಮ್ಮ ಮಠ. ಇದು ಇಲ್ಲಿ ಅದು ಒಂದು ಸೀಮೆಗಿರುವಂಥದ್ದು, ಗೇರ್ ಸೀಮೆ.
ಸರ ಕೊಂಡಾಗ
ಅದೊಂದು ಐದಾರು ನೂರು ಮನೆಗಳು, ಆರೇಳು ನೂರು ಮನೆಗಳು ಬರ್ತವೆ ಸ್ವಲ್ಪ ಆ ಮಠ. ಒಂದು ರೀತಿ ಮಠ ಇದು ದೊಡ್ಡದು.
ಜಾಸ್ತಿ ಇದು ಸೀಮೆ. ಹ್ಮ್
ಶಿಷ್ಯ ವ್ಯಾಪ್ತಿ ದೊಡ್ಡದು, ಸಮರ್ಥ ಶಿಷ್ಯರು
ಹ್ಮ್
ಹೇಳಿದ್ದನ್ನು ಮಾಡ್ತಾರೆ. ಸಂಸ್ಥೆಗಳು ತುಂಬಾ ಇದೆ.
ಹ್ಮ್
ಎಲ್ಲಿದ್ರು ಇಲ್ಲಿ ಇಲ್ಲಿ ಮಾತ್ರ ಅಂತ ಇಲ್ಲಿಂದ ಬೆಂಗಳೂರಲ್ಲಿ ಬೇರೆ ಬೇರೆ ಕಡೆ ಇದ್ದಾರೆ. ಎಲ್ಲಿದ್ರು ಇವ್ರಿಗೆ ಗೊತ್ತಾಗ್ತದೆ ಅಂತ ಸೇವೆ ಮಾಡೋ ರೀತಿ ಬೇರೆ ಇರ್ತದೆ.
ಹ್ಮ್
ಒಂದು ಸೇವೆ ಮಾಡ್ತಾರೆ, ಸಮರ್ಪಣೆ ಸೇವೆ ಎರಡರಲ್ಲೂ ಮುಂದೆ.
ಇಲ್ಲೆಲ್ಲ ಸಾಧಾರಣವಾಗಿ ಹೆಗಡೆ ಅಂತ ಇಟ್ಕೋತಾರೆ.
ಇಲ್ಲ, ಒಬ್ಬೊಬ್ಬರಿಗೆ ಒಂದೆರಡು ಮನೆ ಇರ್ಬೋದು, ಮತ್ತೆಲ್ಲ ಭಟ್ಟ ಅಂತ ಭಟ್ಟ ಯಾರು ಜೋಯಿಸ್
ಅಂದ್ರೆ ಊರ ಹೆಸರು ಬರುತ್ತಲ್ಲ.
ಉಪಾಧ್ಯಾಯ. ಹೆಗ್ಡೆ ನಾರಾಯಣ ಒಂದು
ನಮ್ಮ ಭಟ್ನೆ ಒಬ್ಬ ಭಟ್ಟ ಒಬ್ಬ ಭಟ್ಟ ಹೆಗಡೆ ನಾರಾಯಣ ಹೆಗಡೆ.
ಹೆಗ್ಡೆ ನಾರಾಯಣ ಜಾಗ ಹೆಸರು.
ಹೆಸರು ಹೆಗಡೆ ನಾರಾಯಣ.
ಹೆಗಡೆ ನಾರಾಯಣ ಭಟ್.
ಅರುಣ್ ಹೆಸರು.
ಅರುಣ್ ಶ್ಯಾಮ್ ಅವನು ಅವನು ಭಟ್ಟ, ಮಿಷನ್ ಭಟ್ರು ಅವ್ರ ತಂದೆ.
ಹ್ಮ್ ಹ್ಮ್
ಅಜ್ಜ ಶನ್ ಭಟ್ರಾಗಿದ್ದಕ್ಕೆ ಈ ಶ್ಯಾಮ
ಈ ಶನ್ನ ಭಾರತಿಯವರು
ಗೊತ್ತಾ? ಗೊತ್ತು, ಚೆನ್ನಾಗಿ ಗೊತ್ತು.
ಹ್ಮ್ ನಾನು ಒಂದ್ಸಲ ಕೇಳಿದ್ದೆ ಕಾಣುತ್ತೆ.
ಭಟ್ಟಕ್ಕೆ ಬರ್ತಾ ಇದ್ರು. ಮೊನ್ನೆ ಬಂದಾಗ ಮಾತಾಡಿದ್ದೆ.
ಇಲ್ಲ ಅಲ್ವಾ?
ಈ ಪ್ರಾಂತದವರೇ ಅವರು.
ಹ್ಮ್ ವಯಸ್ಸಾಯ್ತು
ವಯಸ್ಸಾಗಿತ್ತು. ಚೆನ್ನಭಾಡಿ ಹಳಬರಿ ಮೆರಗು ಚೆನ್ನಭಾಡಿ
ಪುಸ್ತಕ ಎಲ್ಲ
ಪುಟ್ಟ ಭಟ್ಟಿ ಗೊತ್ತು, ಚೆನ್ನಪ್ಪ ಗೊತ್ತಿಲ್ಲ.
ಉದ್ದಕ್ಕಿದ್ರು
ಬೆಂಗಳೂರಲ್ಲಿ ಹೆಚ್ಚಾಗಿ ಬೆಂಗಳೂರಲ್ಲಿ ಹೆಚ್ಚಾಗಿ ನೋಡಿ.
ಹಾ, ಅಲ್ಲಿ ಮಾಡಿರ್ತೀರ ಚೆನ್ನಭಾಡಿ ಅಂತಿದ್ದಾನೆ.
ಹೆಸರು ದುಡಿತಾ ಇದ್ರು.
ಪುಸ್ತಕ ಪಟ್ಟಣ ಅಡ್ಡೆ ತೀರಿ ಹೋಗಿದ್ದು ವೈದಿಕ ನಮ್ಮದೊಂದು ಚೊಕ್ಕಾಡಿ ಮುನ್ನೂರೈವತ್ತು
ಅದೆಲ್ಲಿ ಇಲ್ಲೇ ಈ
ಚೊಕ್ಕಾಡಿ ಬೆಳ್ಳಾರೆ ಸುಳ್ಯ ಹತ್ರ ತುಂಬ ದೊಡ್ಡ
ಈ ಸ್ವಾತಂತ್ರ್ಯ ಯುದ್ಧದ ಸಮಯದಲ್ಲಿ ಸುಳ್ಯ ಇಂದ ಹೆಸರು ಮಾಡಿದ್ದಾರೆ. ಮಡಿಕೇರಿ ಒಂದು ಇದಕ್ಕೆ ಸೇರಿತ್ತ ಕೊಡಗಿಗೆ.
ಇಲ್ಲ, ಕೊಡಗಿಗೆ ಸೇರ್ತದೆ. ಮದ್ರಾಸ್ ಪ್ರಾಂತ್ಯ. ಕೊಡಗು ಈ ಭಾಗಕ್ಕೆ ಸೇರಿದೆ.
ಅದು ಬ್ರಿಟಿಷ್ ಬಂದ ಮೇಲೆ, ಅದಕ್ಕೆ ಮುಂಚೆ ಸುಳ್ಯದಲ್ಲಿ ಮಡಿಕೇರಿಯಲ್ಲಿ ರಾಜರಿದ್ದವಾಗ ಅಲ್ಲಿ ಇಲ್ಲಿವರೆಗೆ ಗಲಾಟೆ ಆಯ್ತು.
ಮಡಿಕೇರಿ ರಾಜ ರಾಜರ ಕಾಲ
ಚಿಕ್ಕದೇವರಾಜ
ಮತ್ತೆ
ವೃತ್ತಿ ಏನು?
ವೈದಿಕ ಪಾರಂಪರಿಕವಾಗಿ ಮುನ್ನೂರು ವರ್ಷ ಮುನ್ನೂರು
ಹ್ಮ್ ಪರಂಪರೆ ಇಲ್ಲೇ ಸುತ್ತಮುತ್ತ.
ಅಲ್ಲಿ
ಆ ಪ್ರಾಂತ ಸುಳ್ಯ, ಬೆಳ್ಳಾರೆ.
ಹ್ಮ್ ಹ್ಮ್
ಪಂಚಸೀಮೆ ಅಂತ ಹೇಳ್ತೇವೆ. ಸೀಮೆ ಭಾಷೆಯಲ್ಲಿ ಪಂಚಸೀಮೆ ಅಂತ ಹೇಳ್ತಾರೆ. ಅಲ್ಲಿ ವಿಶೇಷ ಪಂಜ ಅಂತ ಒಂದು ಊರಿದೆ.
ಪಂಚಸೀಮೆ ಅಂದ್ರೆ ಪಂಚಸೀಮೆ ಅನ್ನೋದ ಊರು.
ಆ ಊರಿನ ಕೇಂದ್ರ ಬಿಟ್ಕೊಂಡಂತ ಸೀಮೆ ಪಂಚಸೀಮೆ, ಪುತ್ತೂರು ಸೀಮೆ, ಕುಂಬಳ ಸೀಮೆ, ಹೀಗೆಲ್ಲ ಹೆಸರು.
ಈ ಗುಜರಾತಲ್ಲಿ ಕಚ್ ಭೂಜ್ ಅಂತ ಅಂಜಾರ್ ಅಂತ ಭೂಕಂಪದಲ್ಲಿ ಜಾಸ್ತಿ ನಷ್ಟ ಆಗಿದ್ದೆಲ್ಲ ಅಲ್ಲೇ. ತಮಿಳಲ್ಲಿ ಅರ್ಧ ಪಂಜಾಬ್. ಅಂಜಿ ಅಂತಂದ್ರೆ ಐದು, ಆರ್ ಅಂದ್ರೆ ನದಿ, ಪಂಜಾಬ್.
ಓ ಪಂಚಾರದ
ಈಗ ಇವರು ಹೆಂಗ್ ಬದಲಾಯಿಸಿದ್ದಾರೆ ನದಿ ಅಂದ್ರೆ ಪಂಜಾಬಲ್ಲಿ ಹರಿತಿತ್ತಲ್ಲ ನದಿಗಳು, ಆ ಹೆಸರನ್ನೆಲ್ಲ ಬದಲಾಯಿಸ್ಬಿಟ್ಟಿದ್ದಾರೆ. ಗುಜರಾತದ ಹೆಸರೇ ಗೊತ್ತಾಗಲ್ಲ. ಸಟ್ಲೇಜ್ ಅದು ಇದು ಶತದ್ರು.
ಶತದ್ರೂಪ.
ಹ್ಮ್
ಅಮ್ಮನವರ ನಾಮಾವಳಿಗಳಲ್ಲಿ ತ್ರಿಶತಿ ತುಂಬಾ ಪ್ರಸಿದ್ಧಿ. ತ್ರಿಶತಿ ಅಮ್ಮನವರ ಸಹಸ್ರನಾಮ ಇದೆ, ಅಷ್ಟೋತ್ತರ ಇದೆ, ಹಾಗೆ ತ್ರಿಶತಿ ಇದೆ. ಗುರುಗಳು ಹೇಳಿದ್ದು ತ್ರಿಶತಿ ಆಯ್ತು ಅಂತ. ನೀವು ಮುನ್ನೂರು ಜನ ಕಬ್ಬು ಹಿಡ್ಕೊಂಡು ಪಡೆದು ತ್ರಿಶತಿ ಆಯ್ತು ಅಂತ.
ಮತ್ತೆ ಈ ಸಹಸ್ರನಾಮ, ತ್ರಿಶತಿ, ಅಷ್ಟೋತ್ತರನಾಮ, ಪಂಚಮನಾಮ ಇದರಲ್ಲೆಲ್ಲ ಪ್ರಧಾನ ತ್ರಿಶತಿ. ಲಲಿತಾ ಸಹಸ್ರನಾಮ ವಾಗ್ದೇವತೆಗಳು ವಶಿನ್ಯಾದಿ ವಾಗ್ದೇವತೆಗಳು. ಈ ಮಂತ್ರಗರ್ಭವಾಗಿ ಇರುವುದು ಇದೆ.
ಪಂಚದಶಿಯೇ ಮುನ್ನೂರಾಗಿದೆ, ಮುನ್ನೂರ ಇಪ್ಪತ್ತು ಇಪ್ಪತ್ತೈದು ಇಲ್ಲಿ ನಮ್ಮಲ್ಲಿಯೂ ಅದೇ ತ್ರಿಶತಿಯೇ ಮುಖ್ಯ. ರಾಜರಾಜೇಶ್ವರಿ ಉಪಾಸನೆ ತ್ರಿಶತಿಯೇ ಮುಖ್ಯವಾಗಿ.
ವಿಶೇಷ.
ಭಾಷ್ಯ ಬರೆದವರು ತ್ರಿಶತಿ, ವಿಷ್ಣು ಸಹಸ್ರನಾಮ. ವರ್ಷದಲ್ಲಿ ಆಗಾಗ ಇಲ್ಲಿಗೆ
ಆಗ್ತಾ ಇರ್ತದೆ, ಆಗ್ತಾ ಇರ್ತದೆ. ಒಂದು ವಾರ್ಷಿಕೋತ್ಸವ ತುಂಬಾ ವಿಶೇಷವಾಗಿ ಮಾಡ್ತಾರೆ ಅವರು. ಪ್ರತಿ ವರ್ಷವೂ ಕೂಡ ಮಾಣಿ ಮಠದ ವಾರ್ಷಿಕೋತ್ಸವ ಅಂತ ಹೇಳಿ ಅದಕ್ಕೆ ಕಾರ್ಯಕ್ರಮ ವಿಶೇಷ, ನಾವು ಇದ್ದೇ ಇರಬೇಕು
ಅಂದ್ರೆ ಮಠ ಸ್ಥಾಪನೆ ದಿವಸ
ಆ ಲೆಕ್ಕದಲ್ಲಿ ವಾರ್ಷಿಕೋತ್ಸವ ಮಾಡುವಂತ ಅದು ವಿಶೇಷ ಮಾಡ್ತಾರೆ.
ಈ ಕಡೆ ಕಾಡೆಲ್ಲ ಇಲ್ಲ,
ಈ ಕಡೆ ಕಾಡೇ ಇರುತ್ತೆ,
ಸುಳ್ಯ ಆ ಕಡೆ ಎಲ್ಲ ಮಲೆನಾಡು
ಕಾಡು ಜಾಸ್ತಿ,
ಎಲ್ಲ ಕಾಡು ತೆಗೆದು ಎಲ್ಲ ರಬ್ಬರ್ ಕಾಡು.
ಆ ಕಡೆ ಎಲ್ಲ ಬಂದು ಆ ಕೇರಳದಿಂದ ಬರ್ತಾರೆ, ಕಾಡು ತೆಗೆದು ರಬ್ಬರ್ ಬೆಳೀತಾರೆ.
ರಬ್ಬರ್ ತುಂಬಾ ಆಗಿದೆ.
ಹಾ, ರಬ್ಬರ್ ಕಾಡು ಮುಂದೆ ಹೋದ್ರೆ ಕಾಂಕ್ರೀಟ್ ಕಾಡು.
ನಿಮಗೆಲ್ಲ ಉಭಯ ಫಲ ಪ್ರಾಪ್ತಿ ಈ ಸರ್ತಿ ಎಲ್ರಿಗೂ. ವಾರ್ಷಿಕೋತ್ಸವ ಬರೋ ಶಿಷ್ಯರಿಗೆ ಈ ಸಾರಿ ಉಭಯ ಫಲ ಪ್ರಾಪ್ತಿ, ಒಂದಕ್ಕೆರಡು, ಹೆಚ್ಚು ಸಂಖ್ಯೆಯಲ್ಲಿ ಬನ್ನಿ. ಹಾಗಾಗಿ ಎಲ್ರು ಪುಸ್ತಕ
ಹ್ಮ್ ಊರು ಹೌದು, ಇವರು ಅವರಿಗೆ ಅಣ್ಣ.
ಮೃಗರೇಶ್ವರ ಭಟ್ರು ಈ ನಮ್ಮ ಕೇಶವ ಇದ್ದಾನಲ್ಲ, ಕೇಶವನ ಅಣ್ಣ
ಈ ಮಿತ್ತೂರು ಪ್ರತಿಷ್ಠಾನ ಅಂತ ಹೇಳಿ ಪುಸ್ತಕ ತಂದಿದ್ದಲ್ಲ, ಹಾ
ಇದು ಇದೇ ಇದೇ ಕುಟುಂಬ. ಅವ್ರ ಪುಸ್ತಕದವರಲ್ಲಿದ್ದಾರೆ, ಕುಟುಂಬ
ಹಾ, ಅವರು ಮಿತ್ತೂರು ಕುಟುಂಬನ.
ಅವ್ರ ಕುಟುಂಬ
ಈ ಈಶ್ವರ ಭಟ್ರಲ್ಲೇ ಎಂತ ಆಗ್ಬೇಕು
ಅವ್ರ ಕುಟುಂಬದವರು
ಅಲ್ಲ, ಬೆಂಗಳೂರಲ್ಲಿ ಇದ್ದಾರಲ್ಲ ಕೇಶವನ.
ಅಲ್ಲಲ್ಲ, ಕೇಶವನ ತಮ್ಮ
ಅವರ ಅವರ ತಮ್ಮ.
ಹಾ ಹಾ, ನೀವು ದಾಯಾದಿಗಳ ಅಲ್ಲ?
ಇನ್ನೊಂದು ಪಾಲು ಅವ್ರದ್ದೇ.
ಹೌದು, ಒಂದೇ ಮನೆ.
ಹಾ
ಕೇಶವನ ಕೇಶವ ಇವ್ರ ಇವ್ರ ತಮ್ಮ,
ಹಾ, ತಿಮ್ಮಣ್ಣ ಭಟ್ರು ಯಾರು? ಮಿತ್ತೂರು ಅಜ್ಜ.
ತಿಮ್ಮಯ್ಯ ಭಟ್ರು ಇವರ ಅಜ್ಜ.
ಹಾ ಹಾ, ಅವ್ರ ಹೆಸರು ತಿಮ್ಮಯ್ಯ ಪ್ರತಿಷ್ಠಾನ ಅಂತ ಏನೋ ಮಾಡ್ಕೊಂಡು ಪುಸ್ತಕ.
ಪುಸ್ತಕ ತಂದೆ ಅವ್ರು ಬಂದ್ರೆ ಪುಸ್ತಕ ತಗೊಂಡ್ ಬರ್ತಾರೆ. ಅವರ ಹಿರಿಯ ತಿಮ್ಮಯ್ಯ ಭಟ್.
ಹ್ಮ್ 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 ಇದೇ ಅದು ಈಶ್ವರ ಭಟ್ರು ಒಂದೆರಡು ಪುಸ್ತಕ ತಗೊಂಡು ಕಾಲ ಮಂತ್ರಗಳಿಂದ ಕಥನ ಮಾಡಿ
ತುಂಬಾ ಪುಸ್ತಕಗಳಾಯ್ತು. ಎಷ್ಟಾಯ್ತು ಪುಸ್ತಕ ಮಗುವ? ಎಷ್ಟಾಯ್ತು ಪುಸ್ತಕ?
ಐವತ್ತೇಳು.
ಐವತ್ತೇಳೆ.
ಎಲ್ಲ ಮಂತ್ರ ಭಾಗನ ಬೇರೆ ಬೇರೆ.
ಬೇರೆ ಬೇರೆ.
ಹ್ಮ್
ಒಂದು ತಟ್ಟೆ ಕೊಡು.
ಸುಮಾರು ದಿವಸದಿಂದ
ಯಾವಾಗಲೂ ತಯಾರಿರ್ತಾನೆ ನೋಡಿ.
ಇವರೇನು ಬರೆದಿದ್ದಾರೆ? ಕೇಶವ ಭಟ್ರು, ಕೇಶವ
ನಿನ್ನೆ ಇದ್ದ ಇಲ್ಲಿ, ನೀವು ಅಲ್ಲಿ ಅಲ್ಲಿ ಮುಗಿಸಿದ್ದು ತಯಾರಾಗಿ ಬಂತು ವಾಗಮನದ ಗೊತ್ತಿರ್ಬೋದು.
ಹ್ಮ್ ಮನೆ
ಶಾಸ್ತ್ರೀಯ ಪುಸ್ತಕಗಳ ಕೊಡು ನಾಳೆ ಅಲ್ಲಿ ಬರ್ತವಲ್ಲ ಶಾಸ್ತ್ರೀಯವಾದ ಗ್ರಂಥಗಳಿಗೆ ಮಾಡಿ ತೆಗಿತಾರೆ.
ಇವತ್ತು
ಮಾಣಿಮಠ ಒಂದು ವೇದ ಪಾಠಶಾಲೆಯು ಅಲ್ಲಿ ಸ್ಥಾಪನೆ ಮಾಡಬೇಕು. ವೇದ ಪಾಠಶಾಲೆ ಸ್ವಲ್ಪ ಶಿಥಿಲ ಇದೆ.
ಈಗಲೂ ಉಂಟಾ?
ಶ್ರೀರಾಮ ಸಂಸ್ಕೃತ ವೇದ ಪಾಠಶಾಲೆ ಅಂತ ಅಲ್ಲಿ ಶಾಸ್ತ್ರೀಯ ಕಟ್ಟಡ ಇದೆ, ವ್ಯವಸ್ಥೆ ಎಲ್ಲ ಇದೆ, ವಿದ್ಯಾರ್ಥಿಗಳು ಬೇಕು ಅಂತ
ಈಗ ಎಷ್ಟು
ತುಂಬಾ ಅಧ್ಯಯನ ಮಾಡಿ ಹೋದ್ರು ಮೊದಲೆಲ್ಲ, ಈಗ ತುಂಬಾ ತುಂಬಾ ಶಿಥಿಲ ಇದೆ.
ನಾನು ಅಲ್ಲೇ ಕಲ್ತಿದ್ದೆ ಮೊದಲಿಂದ.
ಹಾಂ ಹಾಂ
ಆಮೇಲೆ ಎಲ್ಲ ಕೆಲಸ ಆಯಿತು. ಏಳು ವರ್ಷ
ಅಲ್ಲೇ ಇದ್ದ ವೇದಾಧ್ಯಯನ ಮತ್ತೆ ಪ್ರವಚನ ಪ್ರಯೋಗ ಹೇಳ್ಕೊಡ್ತಾ ಇದ್ದಾರೆ.
ಹಾಂ ಹಾಂ ಈಗ ಪೌರೋಚನ
ನಡೀತಾ ಉಂಟು, ಮೊದಲಿನ ವಯಸ್ಸು ಅಲ್ಲ. ಕೇಶವ ಭಟ್ರು, ಹೋಟೆಲ್ ಕೇಶವ ಮೊನ್ನೆ ಬಂದಿದ್ದೀನಿ, ಹೋಟೆಲ್ ಬಂದಿತ್ತು.
ಹ್ಮ್ ಹ್ಮ್
ಬ್ರಹ್ಮಕಮಲ ಇದ್ದಾಗೆಲ್ಲ
ಇಲ್ಲೇ ಹತ್ರ ಆಯ್ತಲ್ಲ
ಈಶ್ವರಕ್ಕನೇ ಹತ್ತಿರ
ಇವ್ರ ಮನೆಯಿಂದ ಕೇರಳ.
ಗಡಿಯಲ್ಲಿ.
ರಾಮಕೃಷ್ಣ ತಮ್ಮ, ಕೇಶವನ ತಮ್ಮ, ಅವರಲ್ಲಿ ರಿಜಿಸ್ಟ್ರಾರ್ ಸಂಸ್ಕೃತ ಯೂನಿವರ್ಸಿಟಿಗೆ ಅಲ್ಲ, ಬೆಂಗಳೂರು ಸಂಸ್ಕೃತ ಯೂನಿವರ್ಸಿಟಿ, ಕರ್ನಾಟಕ ಸಂಸ್ಕೃತ ಯೂನಿವರ್ಸಿಟಿ, ಅದರ ರಿಜಿಸ್ಟ್ರಾರ್.
ಅವ್ರು ಶಕಟಪುರ
ಹ್ಮ್ ವೈದಿಕ ಇದು ಎಲ್ಲರೂ ಪರಿಚಯ ಮಾಡಿ ಅಧ್ಯಯನ ಮಾಡಿದ್ದು ಇಲ್ಲಿ. ಯಾಕೆ ದೊಡ್ಡ ಭಟ್ರ ಹೌದು, ಹಿರಿಯ ಪುಟ್ಟ ಭಟ್ರು. ಅವರನ್ನು ಅಂದ್ರೆ ಗುರುಗಳ ಆರಾಧನೆ ಮಾಡಿದಾಗ
ಎಷ್ಟು ಆರಾಧನೆ?
ಎರಡು ಆರಾಧನೆ ಮಾಡೋದು, ಗುರು ಪರಮೇಶ್ವರ ಆರಾಧನೆ ಮಾಡೋದು, ಆರಾಧನೆ ಮಾಡೋದು ಅಲ್ಲಲ್ಲಿ ಮಾಡ್ತಾರೆ. ಸಮಾಧಿ ಇರುವಲ್ಲಿ ಆರಾಧನೆ ಮಾಡ್ತಾರೆ ಶಿಷ್ಯನ. ಇಲ್ಲಿ ಮಠದಲ್ಲಿ ಎರಡು ಆರಾಧನೆ.
ಒಬ್ಬನೇ ಮಗನ ಮತ್ತೆ ಹಿರಿಯವನ? ಏನ್ ಮಾಡ್ತಾನೆ? ಹ್ಮ್ ಹ್ಮ್
ಮಠದಲ್ಲಿ ಮುದ್ರೆ ಉಂಗುರ ಸಿಕ್ಕಿದೆ.
ತೋರಿಸಿ.
ಇದು ಏಕೈಕ
ಉತ್ತರಾಧಿಕಾರಿ.
ಅವರು ನ ಮಿತ್ತೂರು ನರಸಿಂಹ ಭಟ್ರು.
ಕೇಶವನ ಹೌದು.
ಮಿತ್ ಒಂದೇ ಮನೆತನ ಮಿತ್ತೂರು ದೊಡ್ಡ ವೈದಿಕ ಮನೆತನ. ತುಂಬ ಜನ ವೈದಿಕರಿದ್ದಾರೆ. ಈ ಬಹುಶಃ ಪುತ್ತೂರು ಸೀಮೆಯಲ್ಲಿ ಅತ್ಯಂತ ಹೆಚ್ಚು ವೈದಿಕರಿರುವುದು ಈಗ ಮಿತ್ತೂರು ಮನೆತನದಲ್ಲಿ. ಅವರು ನರಸಿಂಹ ಭಟ್ರು ನಮ್ಮ ಮಠದ ಎಲ್ಲ ವೈದಿಕ ಕಾರ್ಯಗಳಲ್ಲೂ ಮೊದಲಿಂದಲೂ ಸಕ್ರಿಯವಾಗಿ ಭಾಗವಹಿಸ್ತಾ ಸೇವೆ ಮಾಡ್ತಾ ಇರುವಂಥವ್ರು.
ಒಂದು ಚಾತುರ್ಮಾಸ್ಯದಲ್ಲಿ ಐವತ್ತೊಂಬತ್ತು ಐವತ್ತೊಂಬತ್ತು ಮಹಾರುದ್ರ
ಮಹಾರುದ್ರ, ಆಮೇಲೆ ಕಾಮಧೇನು ಹವನ ಸಂದರ್ಭದಲ್ಲೂ
ಕಣ್ಣು
ಚಾತುರ್ಮಾಸ ಪೂರ್ತಿ ಮಹಾರುದ್ರ.
ಐವತ್ತೊಂಬತ್ತು.
ಈಗ ಚಂದ್ರಮೌಳೀಶ್ವರ ದೇವಾಲಯ ಆದಲ್ಲಿ ಅದು ಅದರ ಪೂರ್ವಭಾವಿಯಾಗಿ ದೇವಾಲಯ ಆಗುವುದಕ್ಕೆ ಪೂರ್ವವಾಗಿ ಅವರು ಪಂಜ ಪ್ರಶಾಂತ್ ಭಟ್ ಅಂತ.
ವಿದ್ಯಾರ್ಥಿ
ಹೊಸನಗರ ಗುರುಕುಲದ ವಿದ್ಯಾರ್ಥಿ. ಈಗ ಉಪ್ಪಿನಂಗಡಿ ಮಂಡಲದ ವೈದಿಕ ಪ್ರಧಾನರು. ನಮ್ಮ ಮಂಗಳೂರು ಹೋಬಳಿಯಲ್ಲಿ ಮೂರು ಮಂಡಲಗಳು, ಮುಳ್ಳೇರಿಯ ಮಂಡಲ, ಉಪ್ಪಿನಂಗಡಿ ಮಂಡಲ, ಮಂಗಳೂರು ಮಂಡಲ, ಮೂರು ಭಾಗಗಳು.
ಹಾಗೆ.
ಅಂದರೆ ಮೂರು ಸಾವಿರ ಮನೆಗಳಿಗೆ ಒಂದು ಮಂಡಲ ಅಂತ ಹೇಳುವ ಆ ಲೆಕ್ಕಾಚಾರದಲ್ಲಿ ಅದು ಈಗ ಸಂಘಟನೆಗೆ ಅನುಕೂಲ ಆಗಲಿಕ್ಕೋಸ್ಕರ ಸಂಸ್ಥಾನದವರೊಂದು ಯೋಜನೆ ಅದು. ಉಪ್ಪಿನಂಗಡಿ ಮಂಡಲದ ವೈದಿಕ ಪ್ರಧಾನರು. ಅವರ ಹತ್ರ ನರಸಿಂಹ ಭಟ್ರ ಈಚೆ ಕೃಷ್ಣ ಪ್ರಸಾದ್ ಅಂತ. ನಾನು ಸೀನಿಯಾರಿಟಿ ಪ್ರಕಾರ ಆದರೆ ಅವರಿಂದ ಮೊದಲು ಬೇರೆ ಬೇರೆ ಜನಗಳಿದ್ದಾರೆ, ಆದರೆ ಕೂತ ಅದೇ ಕ್ರಮದಲ್ಲೇ ಹೇಳಿಕೊಂಡು ಬರ್ತಾ ಇದ್ದೇನೆ. ಅವರು ನಿವೃತ್ತ ಮಿಲಿಟರಿ, ಈಗ ವೈದಿಕರು. ಹೌದು, air force air force air ಫೋರ್ಸಲ್ಲಿದ್ದರು.
ಬ್ರಾಹ್ಮಣ ವಂಶ.
ಹೌದು. ಅವರ ಈಚೆ ಮುಕುಂದ ಮುಕುಂದ ಶರ್ಮಾ.